ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದಲ್ಲಿ ಕಲ್ಲು ಬ್ಲಾಸ್ಟಿಂಗ್ ಮಾಡೋದ್ರಿಂದ ಮನೆಗಳು ಬಿರುಕು ಬಿಡ್ತಾ ಇವೆ ಎಂದು ಈ ಹಿಂದೆ ಪತ್ರಿಕೆಯಲ್ಲಿ ಪ್ರಕಟವಾದ ಬೆನ್ನಲ್ಲಿ ಈ ಕುರಿತು ತಹಸೀಲ್ದಾರರಾದ ವಾಸುದೇವ್ ಸ್ವಾಮಿ, ಇಒ ಕೃಷ್ಣ ಧರ್ಮರ್ ಹಾಗೂ ಡಿಎಂಜಿ ಉಮೇಶ್ ಸೇರಿದಂತೆ ಫಾರೆಸ್ಟ್ ಆಫೀಸರ್ ರವರು ಆದರಹಳ್ಳಿಯ ಹೊರವಲಯದಲ್ಲಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು, ಇಲ್ಲಿಯವರೆಗೆ ಯಾವುದೇ ಬ್ಲಾಸ್ಟಿಂಗ್ ನಡೆದಿಲ್ಲ. ಹಾಗೇನಾದರೂ ಅನಧಿಕೃತ ಬ್ಲಾಸ್ಟಿಂಗ್ ಕಂಡು ಬಂದಲ್ಲಿ ನೇರವಾಗಿ ಸಾರ್ವಜನಿಕರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ಐಆರ್ ದಾಖಲು ಮಾಡತಕ್ಕದ್ದು ಮತ್ತು ಯಾರು ಅನಧಿಕೃತವಾಗಿ ಬ್ಲಾಸ್ಟಿಂಗ್ ಮಾಡ್ತಾರೆ ಅವರ ಮೇಲೆ ನೇರವಾಗಿ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಇಲ್ಲಿಯವರೆಗೂ ಯಾವುದೇ ಅನಧಿಕೃತ ಬ್ಲಾಸ್ಟಿಂಗ್ ನಡೆದಿಲ್ಲ, ಕೇವಲ ಇವು ಊಹಾಪೋಹಗಳು ಅಂತ ತಿಳಿಸಿದರು.
ಆಗಲಿ ಮತ್ತೊಂದಾಗಲಿ ಇಲ್ಲಿ ಯಾವುದೇ ಆಗಿ ಇಲ್ಲಿವರೆಗೂ ಆಗಿಲ್ಲ. ಮತ್ತು ಅನಧಿಕೃತ ಹೋಗಿ ಸರ್, ಅಧಿಕೃತನೂ ಕೂಡ ನಮ್ಮಲ್ಲಿ ಯಾವುದೂ ಇಲ್ಲ ಇಲ್ಲ ಅಂತ ಹೇಳಿ RF ಅವರು ನಮಗೆ ಹೇಳಿದ್ರು ಸರ್ ಮಾಹಿತಿ. ಸೊ ಹೀಗಾಗಿ ಬ್ಲಾಸ್ಟಿಂಗ್ ಆಗೇ ಇಲ್ಲ ಅಂತಂದರೆ ಮತ್ತು ಮನೆ ಭೂಕಂಪ ಆಗಿದ ಥರ ಬಿರುಕು ಬಿಟ್ಟಿದೆ ಅಂಥೇಳಿ ರಿಪೋರ್ಟರ್ಸ್ ಎಲ್ಲ ಹಾಕಿದ್ರು ಸರ್ ನಮಗೆ. ಹಂಗೆ ಏನಾರು ಆಗಿತ್ತಪ್ಪ ಅಂದ್ರೆ ನಾವು ಒಂದು ರಿಪೋರ್ಟ್ ತೊಗೊಂಡು ಅದಕ್ಕೆ ಸೂಕ್ತ ಅದು ಹಂಗೆ ಏನಾರು ಆಗಿತ್ತಂದ್ರೆ ನಮಗೇನು ಪ್ರಯೋಜನ ಇದೆ ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ರು ಸರ್.
ಇಲ್ಲ ಸರ್, ಅದನ್ನು ಬಿಟ್ಟಿವಿ ಸರ್.
ಹಾಂ, ಅದನ್ನು ಬಿಡಬೇಕು ಆಯಿತಾ.
ಕೈ ಕೆಲಸನೂ ಭಾಳ ಬಿಟ್ಟು ಎಲ್ಲ ಬಿಟ್ಟೆ ಸರ ಈ.
ಹಾಂ ಸರ್.
ಬಿಟ್ಟು ನಿಮಗೆ ಪ್ರಯೋಜನ ಬೇಕಂತ ಹೇಳಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ RF ಅವ್ರಿಗೆ ಬರೀರಿ, ಅವರು ಮೇಲಾಧಿಕಾರಿಗಳಿಗೆ ಕೇಳ್ತಾರೆ.
ಹಾಂ ಸರ್.
ಹಂಗೇನಾರು ಇತ್ತಪ್ಪ ಅಂದ್ರೆ ನೀವು ಮಾಡ್ಬೋದು.
ಈಗ ನಮ್ಮದು ಹೊಲ ಗಿಲ್ಲಿದ್ದು ಸರ್, ನಮ್ಮ ಹೊಲ ಇದಲ್ರಿ ಸರ್, ನಮ್ಮ ಮತ್ತೆ ನಮ್ಗೆ ತುಕ್ಕೋದೇನು ಕಷ್ಟ ಐತೆ ಸರ್.
ಹೌದಾ?
ನಮ್ಗೆ ಪರ್ಮಿಷನ್ ಕೊಟ್ಬಿಟ್ರೆ ನಮ್ಮ ನಮ್ಮ ಹೊಲದಾಗ ನಾವು ಮಾಡ್ಕೊಂಡು ತಿಂತೀವಿ, ಹಂಗೆ ಮಾಡಿಬಿಟ್ಟು.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕೂಡ ಗ್ರಾಮದ ಹೊರವಲಯದಲ್ಲಿ ಏನು ಗ್ರಾಮಸ್ಥರು ಆರೋಪ ಮಾಡಿದ್ರು ಬ್ಲಾಸ್ಟಿಂಗ್ ಆಗುತ್ತೆ ಅಂತ ಸ್ಥಳಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿದ್ದಾರೆ, ಅವರನ್ನ ಕೇಳೋಣ. ಉಮೇಶ್ ಸರ್, ಏನೇನು ಪರಿಶೀಲನೆ ಮಾಡಿದ್ರಿ, ಏನು ಆರೋಪ ಇತ್ತಿಲ್ಲ ಅಂತ?
ನಮಸ್ಕಾರ ರೀ. ಇಲ್ಲಿ ಗ್ರಾಮಸ್ಥರು ಅನಧಿಕೃತವಾಗಿ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಗ್ರಾಮದೊಳಗೆ ಮನೆಗಳು ಬಿರುಕು ಬಿಡ್ತಾ ಇದ್ದಾವೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಇವತ್ತು ಕಂದಾಯ ಇಲಾಖೆ ತಹಶೀಲ್ದಾರ್, ಫಾರೆಸ್ಟ್ ಇಲಾಖೆಯಿಂದ RF ಅವರು ಎಲ್ಲರೂ ಮತ್ತು ಬಂದು ನಾವು ಇಲ್ಲಿ ಪರಿಶೀಲನೆ ಮಾಡ್ತಾಯಿದ್ವಿ. ಆದರಹಳ್ಳಿ ಗ್ರಾಮದೊಳಗೆ ಸುತ್ತಮುತ್ತ ಅನಧಿಕೃತ ಬ್ಲಾಸ್ಟಿಂಗ್ ಸಂಬಂಧಪಟ್ಟಂಗೆ ನಾವು ಪರಿಶೀಲನೆ ಮಾಡಿ, ಒಂದು ವೇಳೆ ಯಾವುದಾದ್ರು ಅನಧಿಕೃತ ಬ್ಲಾಸ್ಟಿಂಗ್ ಸಂಬಂಧಪಟ್ಟಂಗೆ ಏನಾರ ಕಂಡು ಬಂದಲ್ಲಿ ನೇರವಾಗಿ ಸಾರ್ವಜನಿಕರು ಕೂಡ ಪೊಲೀಸ್ ಠಾಣೆಗೆ ಭೇಟಿ ನೀಡಿ FIR ದಾಖಲು ಮಾಡ್ಬೋದು. ಒಂದು ವೇಳೆ ಅವ್ರಿಗೆ ಏನಾದ್ರು ತೊಂದರೆ ಇದೆ ಅಂತಂದ್ರೆ ನಮಗೆ ಮಾಹಿತಿ ಕೊಟ್ಟರೆ ನಾವು ಕೂಡ ತಪ್ಪಿತಸ್ಥರ ವಿರುದ್ಧ ಅಥವಾ ಯಾರು ಅನಧಿಕೃತವಾಗಿ ಬ್ಲಾಸ್ಟಿಂಗ್ ಮಾಡ್ತಾರೆ ಅಂಥವ್ರ ವಿರುದ್ಧ ನಾವು ಕೂಡ FIR ದಾಖಲು ಮಾಡ್ತೀವಿ. ತಮ್ಗೆ ಯಾರೇ ಸಾರ್ವಜನಿಕರು ಇರ್ಬೋದು, ಅವ್ರಿಗೆ ಏನಾದರೂ ತೊಂದರೆ ಇದ್ರೆ ನಮಗೆ ನೇರವಾಗಿ ಇಂಥವ್ರು ಮಾಡ್ತಾರೆ ಅಂತ ಮಾಹಿತಿ ಕೊಟ್ಟರೆ ನಾವು ಕೂಡ ಅವ್ರ ವಿರುದ್ಧ FIR ದಾಖಲು ಮಾಡ್ತೀವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಪರಿಶೀಲನೆ ನಡೀತಾ ಇದೆ. ಪರಿಶೀಲನೆ ಮುಂದುವರಿಸ್ತಾ ಇದ್ವಿ ಎಲ್ಲ ಅಧಿಕಾರಿಗಳು ಜಂಟಿಯಾಗಿ.